ಹಲೋ ವೀಕ್ಷಕರೇ, Radiant Stories Kannada ಚಾನಲ್ಗೆ ಸ್ವಾಗತ. Mantralaya ದ ಪ್ರಭುಗಳಾದ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಹಿಮೆಯನ್ನು ವರ್ಣಿಸಲು ಸಾಕ್ಷಾತ್ ಆದಿಶೇಷನಿಗೂ ಸಾಧ್ಯವಿಲ್ಲ. ಆಗಿರುವಾಗ ಸಾಮಾನ್ಯ ಮಾನವರಾದ ನಮ್ಮ ಮಾತುಗಳು ಎಷ್ಟು ಮಾತ್ರ? ರಾಯರ ಮೇಲೆ ಅಚಲವಾದ ವಿಶ್ವಾಸವಿಟ್ಟು ಪೂರ್ಣ ಮನಸ್ಸಿನಿಂದ ಶ್ರದ್ಧೆಯಿಂದ ಸೇವೆ ಮಾಡಿದರೆ ನಮ್ಮ ಸಮಸ್ಯೆಗಳು ಬೆಟ್ಟದಷ್ಟಿದ್ದರೂ ಅವು ಮಂಜಿನಂತೆ ಕರಗಿ ಹೋಗುತ್ತವೆ. ಕಷ್ಟಗಳು ಎಷ್ಟೇ ಬಲವಾಗಿದ್ದರೂ ರಾಯರ ಆಶೀರ್ವಾದ ಎಂಬ ವಜ್ರಾಯುಧದ ಮುಂದೆ ಅವು ಧೂಳಿಪಟವಾಗಲೇಬೇಕು. ಆದರೆ ಮನುಷ್ಯನ ಸಹಜ ಸ್ವಭಾವವೇ ತಾಳ್ಮೆಯ ಕೊರತೆ. ಇಂದು ಗಿಡ ನೆಟ್ಟು ನಾಳೆಯೇ ಹಣ್ಣು ಬೇಕು ಎಂದು ಬಯಸುವ ನಮಗೆ ಭಕ್ತಿಯಲ್ಲಿ ನಿರೀಕ್ಷೆಗಿಂತ Nambike ಮತ್ತು ತಾಳ್ಮೆ ಮುಖ್ಯ ಎಂಬುದು ಮರೆತು ಹೋಗುತ್ತದೆ. ಆದರೆ ನೆನಪಿಡಿ ಸ್ನೇಹಿತರೆ, ಆ ಭಗವಂತ ನಮಗಾಗಿ ಎಂತಹ ಅಮೂಲ್ಯವಾದ ಉಡುಗೊರೆಯನ್ನು ಸಿದ್ಧ ಮಾಡುತ್ತಿರುತ್ತಾನೆ ಎಂಬುದು ಆ ದೇವರಿಗೆ ಗೊತ್ತು. ನಮ್ಮ ಪ್ರಾರ್ಥನೆಗೆ ಉತ್ತರ ಸಿಗಲು ತಡವಾಗುತ್ತದೆ ಅಂದರೆ ದೇವರು ನಮಗಾಗಿ ಏನೋ ವಿಶೇಷವಾದುದನ್ನು ನೀಡಲು ತಯಾರಿ ನಡೆಸುತ್ತಿದ್ದಾನೆ ಎಂದು ಅರ್ಥ. ಸಣ್ಣ ಗುಡಿಸಲು ಕಟ್ಟಲು ಒಂದು ದಿನ ಸಾಕು, ಆದರೆ ದೊಡ್ಡ ಅರಮನೆ ಕಟ್ಟಲು ವರ್ಷಗಳೇ ಬೇಕಲ್ಲವೇ? ಹಾಗೆಯೇ ನಮ್ಮ ದೊಡ್ಡ ಆಸೆಗಳಿಗೆ ದೇವರು ಸಮಯ ತೆಗೆದುಕೊಳ್ಳುತ್ತಾನೆ. ಈ ಮಾತಿಗೆ ಸಾಕ್ಷಿಯಾಗಿ ಇವತ್ತು ನಾನು ನಿಮಗೆ ಒಂದು ರೋಚಕವಾದ ಮೈ ನಡಗಿಸುವಂತಹ ಕಥೆಯನ್ನು ಹೇಳುತ್ತೇನೆ. ಇದು ಕೇವಲ ಕಥೆಯಲ್ಲ, ನಮ್ಮ ಜೀವನಕ್ಕೆ ಪಾಠ. ರಾಯರ ಕಾಲದಲ್ಲಿ ನಡೆದ ಒಂದು ಸತ್ಯ ಘಟನೆ. ಒಬ್ಬ ಭಕ್ತನಿದ್ದ. ಅವನಿಗೆ ಎಂತಹ ದೊಡ್ಡ ಆಸೆ ಇತ್ತೆಂದರೆ ಅದು ಕೋಟಿ ಜನರಲ್ಲಿ ಒಬ್ಬರಿಗೆ ಮಾತ್ರ ಬರಲು ಸಾಧ್ಯ. ಆ ಆಸೆಗಾಗಿ ಅವನು ರಾಯರನ್ನೇ ಪ್ರಶ್ನೆ ಮಾಡಿ ಕೊನೆಗೆ ರಾಘವೇಂದ್ರ ಸ್ವಾಮಿಗಳಿಗೆ ಬಾಸಾಗಿರುವ Tirupati Venkateshwara ನ ಬಳಿ ರಾಯರ ವಿರುದ್ಧವೇ ದೂರು ಕೊಟ್ಟನು. ಅಷ್ಟಕ್ಕೂ ಅವನ ಆಸೆ ಏನಾಗಿತ್ತು? ಆ ಕನಸಿನ ಕೋರ್ಟ್ನಲ್ಲಿ ನಡೆದ ವಿಚಾರವೇನು? Rayaru ಆ ಭಕ್ತನಿಗೆ ಕೊಟ್ಟ ಶಿಕ್ಷೆಯೇನು? ಮುಂದೆ ಆತ ಮೈಸೂರು ಮಹಾರಾಜನಾಗಿದ್ದು ಹೇಗೆ? ಈ ಅದ್ಭುತ ಕಥೆಯನ್ನು ಕೇಳೋಣ ಬನ್ನಿ. ಆದರೆ ಅದಕ್ಕೂ ಮೊದಲು ನನ್ನದೊಂದು ಸಣ್ಣ ವಿನಂತಿ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಪೂರ್ವದಲ್ಲಿ ರಾಯರ ಪರಮಭಕ್ತನೊಬ್ಬನಿದ್ದ.
ಅವನು ಸಾಮಾನ್ಯ ವ್ಯಕ್ತಿಯಲ್ಲ. ಅವನ ಆಲೋಚನೆಗಳೇ ಬೇರೆಯಾಗಿತ್ತು. ಅವನ ಮನಸ್ಸಿನಲ್ಲಿ ಒಂದು ಬಲವಾದ ಮತ್ತು ಅಷ್ಟೇ ಕಷ್ಟಕರವಾದ ಆಸೆ ಹುಟ್ಟಿತ್ತು. ಸಾಮಾನ್ಯವಾಗಿ ಜನರು ದೇವರ ಬಳಿ ಹೋಗಿ ಏನು ಕೇಳುತ್ತಾರೆ? ನೀವೇ ಯೋಚಿಸಿ. ದೇವರೇ, ನನಗೆ ಒಳ್ಳೆಯ ಕೆಲಸ ಕೊಡು, ನನ್ನ ಮಗಳಿಗೆ ಒಳ್ಳೆಯ ಕಡೆ ಮದುವೆ ಮಾಡಿಸು, ಅಥವಾ ನನ್ನ ಸಾಲ ತೀರಿಸು, ಕಾಯಿಲೆ ಗುಣಪಡಿಸು, ಸ್ವಂತ ಮನೆ ಕಟ್ಟಿಸು ಎಂದು ಕೇಳುತ್ತಾರೆ. ಇವು ಸಾಮಾನ್ಯ ಮನುಷ್ಯರ ಲೌಕಿಕ ಆಸೆಗಳು. ಆದರೆ ಈ ಭಕ್ತನ ಆಸೆ ಇದ್ಯಾವುದೂ ಆಗಿರಲಿಲ್ಲ. ಅವನಿಗೆ ತಾನು ರಾಜಾಧಿರಾಜನಾಗಬೇಕು, ಒಂದು ದೊಡ್ಡ ಸಾಮ್ರಾಜ್ಯವನ್ನೇ ಆಳಬೇಕು, ರತ್ನಖಚಿತ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಪಾಲನೆ ಮಾಡಬೇಕು, ಸಾವಿರಾರು ಜನ ತನ್ನನ್ನು ಮಹಾರಾಜ ಎಂದು ಗೌರವಿಸಬೇಕು ಎಂಬುದು ಅವನ ಕನಸಾಗಿತ್ತು. ಇದು ಸಾಮಾನ್ಯ ಆಸೆಯೇ? ಖಂಡಿತ ಅಲ್ಲ. ಲಕ್ಷದಲ್ಲಿ ಒಬ್ಬರಿಗೆ ಅಥವಾ ಕೋಟಿಯಲ್ಲಿ ಒಬ್ಬರಿಗೆ ಮಾತ್ರ ಇಂತಹ ಆಲೋಚನೆ ಬರಲು ಸಾಧ್ಯ. ಈ ಆಸೆ ಪೂರೈಸಿಕೊಳ್ಳಲು ಏನು ಮಾಡಬೇಕು ಎಂದು ಹತ್ತು ಹಲವಾರು ರೀತಿ ಯೋಚನೆ ಮಾಡಿದ. ಎಷ್ಟೋ ದೇವಸ್ಥಾನಗಳಿಗೆ ಹೋದ, ಎಷ್ಟೋ ರಾಜರನ್ನು ನೋಡಿದ. ಆದರೆ ಅವನಿಗೆ ಗೊತ್ತಾಯಿತು, ಮನುಷ್ಯರಿಂದ ಇದು ಸಾಧ್ಯವಿಲ್ಲ ಎಂದು. ಇಂತಹ ಅಸಾಧ್ಯವಾದ ಆಸೆಯನ್ನು ಪೂರೈಸುವ ಶಕ್ತಿ ಇರುವುದು ಕೇವಲ ಆ Mantralaya ದ ರಾಯರಿಗೆ ಮಾತ್ರ. Rayaru ಮನಸ್ಸು ಮಾಡಿದರೆ ಭಿಕ್ಷುಕನನ್ನು ರಾಜನನ್ನಾಗಿ ಮಾಡಬಲ್ಲರು, ರಾಜನನ್ನು ಭಿಕ್ಷುಕನನ್ನಾಗಿ ಮಾಡಬಲ್ಲರು ಎಂದು ದೃಢವಾಗಿ ನಂಬಿದನು. ಆ ನಂಬಿಕೆಯಿಂದ ಅವನು Mantralaya ಕ್ಕೆ ಹೊರಟನು. ತಕ್ಷಣವೇ ಆತ Mantralaya ಕ್ಕೆ ಹೋಗುತ್ತಾನೆ. ಪವಿತ್ರ ತುಂಗಭದ್ರಾ ನದಿಯಲ್ಲಿ ಪುಣ್ಯಸ್ನಾನ ಮಾಡಿ ಒದ್ದೆ ಬಟ್ಟೆಯಲ್ಲೇ ನಡುಗುವ ಚಳಿಯನ್ನು ಲೆಕ್ಕಿಸದೆ ರಾಯರ Brundavana ದ ಮುಂದೆ ಬಂದು ನಿಲ್ಲುತ್ತಾನೆ. ಕೈಯಲ್ಲಿ ಮಂತ್ರಾಕ್ಷತೆ ಹಿಡಿದು ಭಕ್ತಿಯಿಂದ ಸಂಕಲ್ಪ ಮಾಡುತ್ತಾನೆ. ರಾಯರೇ, ನಾನು ಸಾಮಾನ್ಯ ಜೀವನ ನಡೆಸಲು ಬಂದವನಲ್ಲ. ನನ್ನ ಮನಸ್ಸಿನಲ್ಲಿರುವ ಈ ದೊಡ್ಡ ಆಸೆ ನೆರವೇರುವ ತನಕ, ಅಂದರೆ ನಾನು ರಾಜನಾಗುವವರೆಗೂ ನಿಮ್ಮ ಸೇವೆಯನ್ನು ಬಿಡುವುದಿಲ್ಲ ಮತ್ತು ಈ ಕ್ಷೇತ್ರದಿಂದ ಹೋಗುವುದೂ ಇಲ್ಲ ಎಂದು ಅಚಲವಾಗಿ ಪ್ರಾರ್ಥಿಸುತ್ತಾನೆ. ನೀವು ನನಗೆ ವರ ಕೊಡುವವರೆಗೂ ನಾನು ಇಲ್ಲಿಂದ ಹೋಗುವುದಿಲ್ಲ ಎಂದು ಶಪಥ ಮಾಡಿ ಸೇವೆಯನ್ನು ಆರಂಭಿಸುತ್ತಾನೆ. ಅಂದಿನಿಂದ ಅವನ ತಪಸ್ಸು ಶುರುವಾಗುತ್ತದೆ. ದಿನಗಳು ಉರುಳುತ್ತವೆ, ವಾರಗಳು ಕಳೆದು ತಿಂಗಳುಗಳಾಗುತ್ತವೆ. ಆ ಭಕ್ತನ ಸೇವೆ ಸಾಮಾನ್ಯವಾದುದಲ್ಲ. ಮಳೆ ಬರಲಿ, ಬಿಸಿಲು ಬರಲಿ, ಚಳಿ ಇರಲಿ, ಅವನು ರಾಯರ Brundavana ಕ್ಕೆ ಪ್ರದಕ್ಷಿಣೆ ಹಾಕುವುದನ್ನು ನಿಲ್ಲಿಸಲಿಲ್ಲ.
ಕಠಿಣವಾದ ಬ್ರಹ್ಮಚರ್ಯ ಪಾಲನೆ ಮಾಡುತ್ತಾ, ಕೇವಲ ಒಂದು ಹೊತ್ತು ಊಟ ಮಾಡುತ್ತಾ, ರಾತ್ರಿ ವೇಳೆ ಬರೀ ನೆಲದ ಮೇಲೆ ಮಲಗುತ್ತಾ ಸೇವೆ ಮಾಡುತ್ತಾನೆ. ಅವನು ಎಷ್ಟರ ಮಟ್ಟಿಗೆ ಸೇವೆ ಮಾಡುತ್ತಿದ್ದ ಅಂದರೆ ಅದಕ್ಕಾಗಿ ಅವನು ತನ್ನ ಶರೀರವನ್ನು ದಂಡಿಸಿದನು. ಮುಖದಲ್ಲಿ ದಾಡಿ ಬೆಳೆಯಿತು, ಬಟ್ಟೆಗಳು ಹಳೆಯದಾದವು. ಆದರೆ ಅವನ ಸಂಕಲ್ಪ ಮಾತ್ರ ವಜ್ರದಂತೆ ಗಟ್ಟಿಯಾಯಿತು. ಹೀಗೆ ಒಂದು ವರ್ಷವಲ್ಲ, 2 ವರ್ಷವಲ್ಲ, ಹಲವು ವರ್ಷಗಳ ಕಾಲ ಅವನು ಮಂತ್ರಾಲಯದಲ್ಲೇ ಇದ್ದು ಸೇವೆ ಮಾಡುತ್ತಾನೆ. ಆದರೂ ಅವನ ಆಸೆ ಈಡೇರುವ ಯಾವ ಲಕ್ಷಣವೂ ಕಾಣಿಸಲಿಲ್ಲ. ಕನಿಷ್ಠ ಪಕ್ಷ Rayaru ಕನಸಿನಲ್ಲೂ ಬಂದು ಕೂಡ, ಮಗು, ನಿನಗೆ ಒಳ್ಳೆಯದಾಗುತ್ತದೆ, ಚಿಂತೆ ಮಾಡಬೇಡ ಎನ್ನುವ ಸಣ್ಣ ಸೂಚನೆಯೂ ಸಿಗುವುದಿಲ್ಲ. Brundavana ಮೌನವಾಗಿರುತ್ತದೆ. ಯಾವಾಗ ವರ್ಷಗಳು ಕಳೆದರೂ ಫಲ ಸಿಗುವುದಿಲ್ಲವೋ ಆ ಭಕ್ತನ ಮನಸ್ಸಿನಲ್ಲಿ ಸಂಶಯದ ಬೀಜ ಮೊಳಕೆ ಒಡೆಯುತ್ತದೆ. ಮನುಷ್ಯನ ಸಹನೆಗೂ ಒಂದು ಮಿತಿ ಇರುತ್ತದೆಯಲ್ಲವೇ? ಪಿಶಾಚಿಯಂತೆ ಕಾಡುವ ಸಂಶಯ ಅವನ ತಲೆಗೆ ಹೋಯಿತು. ನಿಜವಾಗಿಯೂ ಈ ಮಂತ್ರಾಲಯದಲ್ಲಿ Rayaru ಇದ್ದಾರಾ ಅಥವಾ ಇದೆಲ್ಲ ಭಕ್ತರ ಭ್ರಮೆಯೇ? ಸುಮ್ಮನೆ ಜನ ಬರ್ತಾರೆ ಹೋಗ್ತಾರೆ, ಯಾರಿಗೇನು ಸಿಗುತ್ತೆ? ನಾನು ಇಷ್ಟು ಕಷ್ಟಪಟ್ಟು ಹಗಲು ರಾತ್ರಿ ಎನ್ನದೆ ಸೇವೆ ಮಾಡುತ್ತಿದ್ದರೂ Rayaru ಏಕೆ ಸುಮ್ಮನಿದ್ದಾರೆ? ನನ್ನ ಭಕ್ತಿ ಅವರಿಗೆ ತಲುಪುತ್ತಿಲ್ಲವೇ ಅಥವಾ ನನಗೆ ವರ ಕೊಡುವ ಶಕ್ತಿ ರಾಯರಿಗೆ ಇಲ್ಲವೇ ಎಂದು ಅಂದುಕೊಳ್ಳುತ್ತಾನೆ. ಅವನ ಸಂಶಯ ಎಷ್ಟರ ಮಟ್ಟಿಗೆ ಹೋಗುತ್ತದೆ ಎಂದರೆ ಅವನು ತನ್ನ ಸೇವೆಯನ್ನು ಅರ್ಧಕ್ಕೆ ನಿಲ್ಲಿಸಿ ಮಠಕ್ಕೆ ಬರುವ ಬೇರೆ ಭಕ್ತರ ಬಳಿ ಹೋಗಿ ವಿಚಾರಿಸಲು ಶುರು ಮಾಡುತ್ತಾನೆ. ತನಿಖೆ ಮಾಡಲು ಆರಂಭಿಸುತ್ತಾನೆ. ಮಠಕ್ಕೆ ಬರುವ ಪ್ರತಿಯೊಬ್ಬ ಭಕ್ತರನ್ನು ತಡೆದು ನಿಲ್ಲಿಸಿ ಕೇಳುತ್ತಾನೆ, ರೀ, ನೀವು ಇಲ್ಲಿಗೆ ಬಂದು ಸೇವೆ ಮಾಡ್ತಾ ಇದ್ದೀರಲ್ಲ, ನಿಮಗೆ ಏನಾದರೂ ಫಲ ಸಿಕ್ಕಿದೆಯಾ? ಸುಮ್ಮನೆ ಸುತ್ತುತ್ತಾ ಇದ್ದೀರಾ ಅಥವಾ Rayaru ಏನಾದರೂ ಕೊಟ್ಟಿದ್ದಾರಾ? ಸತ್ಯ ಹೇಳಿ ಎಂದು ಪ್ರತಿಯೊಬ್ಬರನ್ನು ಕೇಳುತ್ತಾನೆ. ಆಗ ಅಲ್ಲಿರುವ ಭಕ್ತರು ಆಶ್ಚರ್ಯದಿಂದ ಇವನ ಕಡೆ ನೋಡುತ್ತಾರೆ ಮತ್ತು ತಮ್ಮ ಅದ್ಭುತವಾದ ಅನುಭವಗಳನ್ನು ಹಂಚಿಕೊಳ್ಳುತ್ತಾರೆ. ಒಬ್ಬ ಭಕ್ತ ಹೇಳುತ್ತಾನೆ, ಹೌದು ಸ್ವಾಮಿ, ನಾನು ಸಾಯುವ ಪರಿಸ್ಥಿತಿಯಲ್ಲಿದ್ದೆ. ಡಾಕ್ಟರ್ ಕೈಬಿಟ್ಟಿದ್ದರು. ರಾಯರ ಸೇವೆ ಮಾಡಿ ಅವರ ಮಂತ್ರಾಕ್ಷತೆ ತೆಗೆದುಕೊಂಡ ಮೇಲೆ ನನ್ನ ಕಾಯಿಲೆ ಗುಣವಾಯಿತು, ನನಗೆ ಮರುಜನ್ಮ ಸಿಕ್ಕಿತು ಎಂದು ಹೇಳುತ್ತಾರೆ. ಮತ್ತೊಬ್ಬ ಮಹಿಳೆ ಹೀಗೆ ಹೇಳುತ್ತಾರೆ, ಅಪ್ಪ, ಮದುವೆಯಾಗಿ 10 ವರ್ಷಗಳಾದರೂ ನನಗೆ ಮಕ್ಕಳಿರಲಿಲ್ಲ.
ಜನರು ನನ್ನನ್ನು ಮಕ್ಕಳಿಲ್ಲದವಳು ಎಂದು ಕರೆಯುತ್ತಿದ್ದರು. ಆದರೆ ರಾಯರ ಸೇವೆ ಮಾಡಿದ ಒಂದೇ ವರ್ಷದಲ್ಲಿ ನನಗೆ ಸಂತಾನ ಭಾಗ್ಯ ಲಭಿಸಿತು. ಇಂದು ನನ್ನ ಮಡಿಲಲ್ಲಿ ಮಗು ಆಡುತ್ತಿದೆ ಎಂದರೆ ಅದು Rayaru ನೀಡಿದ ಭಿಕ್ಷೆ ಎಂದು ಹೇಳುತ್ತಾರೆ. ಮತ್ತೊಬ್ಬರು, ನಾನು ಬೀದಿಯಲ್ಲಿ ಬಿದ್ದಿದ್ದವನು, ತೀವ್ರ ಬಡತನದಲ್ಲಿ ದಿನಗಳನ್ನು ಕಳೆಯುತ್ತಿದ್ದೆ. ಆದರೆ ರಾಯರ ಕೃಪೆಯಿಂದ ಇಂದು ಸ್ವಂತ ಮನೆ ಕಟ್ಟಿಕೊಂಡಿದ್ದೇನೆ. ಅಂದು ಕಷ್ಟದಲ್ಲಿದ್ದ ನನಗೆ ಇಂದು ಅವರು ಸುಖ ನೆಮ್ಮದಿಯ ಬದುಕನ್ನು ನೀಡಿದ್ದಾರೆ. ಹೀಗೆ ಪ್ರತಿಯೊಬ್ಬರು ಕಣ್ಣಲ್ಲಿ ನೀರು ತುಂಬಿಕೊಂಡು ಕೈಮುಗಿದು ರಾಯರ ಮಹಿಮೆಗಳನ್ನು ಹೇಳುತ್ತಾರೆ. ಇದನ್ನು ಕೇಳಿದ ಆ ಭಕ್ತನಿಗೆ ಸಮಾಧಾನ ಆಗುವ ಬದಲು ವಿಪರೀತವಾದ ಕೋಪ, ಅಸೂಯೆ ಮತ್ತು ನಿರಾಸೆ ಎಲ್ಲವೂ ಒಟ್ಟಿಗೆ ಬರುತ್ತವೆ. ಅವನ ಮನಸ್ಸು ಕುದಿಯಲು ಶುರು ಮಾಡುತ್ತದೆ. ಅಲ್ಲ, Rayaru ಇಲ್ಲಿದ್ದಾರೆ ಅನ್ನೋದು ಸತ್ಯ. ಎಲ್ಲರಿಗೂ ಅವರು ಅಂದುಕೊಂಡಿದ್ದನ್ನು ಕೊಡುತ್ತಾ ಇದ್ದಾರೆ ಅನ್ನೋದು ಕೂಡ ಸತ್ಯ. ಬಂದವರಿಗೆಲ್ಲ ವರ ಕೊಡುವ Rayaru ನನಗೆ ಏಕೆ ಕೊಡುತ್ತಿಲ್ಲ? ನನ್ನ ಸೇವೆಯಲ್ಲಿ ಏನು ಲೋಪವಾಗಿದೆ? ನಾನೇನು ಕಡಿಮೆ ಸೇವೆ ಮಾಡಿದ್ದೀನಾ? ಅವರೆಲ್ಲರಿಗಿಂತ ಹೆಚ್ಚು ಕಷ್ಟಪಟ್ಟಿದ್ದೀನಿ ಅಲ್ವಾ? ಅವರೆಲ್ಲ ಒಂದು ವಾರ ಸೇವೆ ಮಾಡಿದರೆ ನಾನು ವರ್ಷಗಟ್ಟಲೆ ಸೇವೆ ಮಾಡಿದ್ದೇನೆ. Rayaru ಭಕ್ತರ ವಿಷಯದಲ್ಲಿ ಪಕ್ಷಪಾತ ಮಾಡುತ್ತಿದ್ದಾರಾ? ಬಡವರಿಗೊಂದು ನ್ಯಾಯ, ನನಗೊಂದು ನ್ಯಾಯನಾ ಎಂದು ಚಿಂತಿಸುತ್ತಾನೆ. ಅವನ ಕೋಪ ನೆತ್ತಿಗೇರುತ್ತದೆ. ಆದರೂ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು, ಇಲ್ಲ, ಇನ್ನು ಸ್ವಲ್ಪ ದಿನ ನೋಡುತ್ತೇನೆ, ಬಹುಶಃ Rayaru ನನ್ನನ್ನು ಪರೀಕ್ಷೆ ಮಾಡುತ್ತಿರಬಹುದು ಎಂದುಕೊಂಡು ಛಲ ಬಿಡದೆ ಇನ್ನೂ ಕಠಿಣವಾಗಿ ವಿಚಿತ್ರ ರೀತಿಯಲ್ಲಿ ಸೇವೆ ಮಾಡಲು ಶುರು ಮಾಡುತ್ತಾನೆ. ಬಿಸಿಲು ಮಳೆ ಎನ್ನದೆ ಅಂಗಪ್ರದಕ್ಷಿಣೆ ಮಾಡುತ್ತಾನೆ, ಉರುಳು ಸೇವೆ ಮಾಡುತ್ತಾನೆ, ಊಟವನ್ನು ಬಿಡುತ್ತಾನೆ. ನನ್ನ ಭಕ್ತಿಯನ್ನು Rayaru ಮೆಚ್ಚಲೇಬೇಕು, ನನಗೆ ವರ ಕೊಡಲೇಬೇಕು ಎಂದು ಹಠ ಹಿಡಿಯುತ್ತಾನೆ. ಆದರೂ Rayaru ಕಣ್ಣು ಬಿಟ್ಟು ನೋಡುವುದಿಲ್ಲ. Brundavana ದಿಂದ ಯಾವ ಸಣ್ಣ ಸೂಚನೆಯೂ ಸಿಗುವುದಿಲ್ಲ. ಎತ್ತ ನೋಡಿದರೂ ಮೌನ, ಕೇವಲ ಮೌನ. ಈಗ ಆ ಭಕ್ತನಿಗೆ ರಾಯರ ಮೇಲೆ ವಿಪರೀತವಾದ ಸಿಟ್ಟು ಬರುತ್ತದೆ. ಅವನ ತಾಳ್ಮೆಯ ಕಟ್ಟೆ ಒಡೆದು ಹೋಗುತ್ತದೆ. Rayaru ತನಗೆ ಮೋಸ ಮಾಡುತ್ತಿದ್ದಾರೆ ಎಂಬ ಭಾವನೆ ಅವನಲ್ಲಿ ಬಲವಾಗುತ್ತದೆ. ಅವನು ಆಕ್ರೋಶದಿಂದ ಹೀಗೆಂದುಕೊಳ್ಳುತ್ತಾನೆ, ಸಾಕು, ಇನ್ನು ನಾನು ಇಲ್ಲಿ ಒಂದು ಕ್ಷಣವೂ ಇರುವುದಿಲ್ಲ. ರಾಯರೇ, ನೀವು ಎಲ್ಲರಿಗೂ ಫಲ ನೀಡುತ್ತಿದ್ದೀರಿ, ಆದರೆ ನನಗೆ ಮಾತ್ರ ಅನ್ಯಾಯ ಮಾಡುತ್ತಿದ್ದೀರಲ್ಲ.
ಇರಲಿ, ನಾನು ಸುಮ್ಮನೆ ಬಿಡುವುದಿಲ್ಲ. ನಿಮಗಿಂತ ದೊಡ್ಡವರು ಯಾರಿದ್ದಾರೋ ಅವರ ಬಳಿಯೇ ಹೋಗಿ ನಿಮ್ಮ ಮೇಲೆ ದೂರು ನೀಡುತ್ತೇನೆ. ನಿಮ್ಮ ಯಜಮಾನರ ಮುಂದೆಯೇ ನಿಮ್ಮ ಬಂಡವಾಳ ಬಯಲು ಮಾಡುತ್ತೇನೆ. ರಾಯರಿಗಿಂತ ದೊಡ್ಡವರು ಯಾರು? ರಾಯರ ಇಷ್ಟ ದೈವ ಯಾರು? ಅದು ಸಾಕ್ಷಾತ್ Tirupati ಯ ಶ್ರೀನಿವಾಸ ದೇವರು. Rayaru ನಿರಂತರವಾಗಿ ಆರಾಧಿಸುವುದು ಆ ವೆಂಕಟೇಶ್ವರನನ್ನೇ ಅಲ್ಲವೇ? ಹಾಗಾಗಿ ಈ ಭಕ್ತನು ನೇರವಾಗಿ ಮುಖ್ಯ ಕಚೇರಿಗೆ ಹೋಗಿ ದೂರು ನೀಡಲು ತೀರ್ಮಾನಿಸುತ್ತಾನೆ. ಆ ಭಕ್ತ ಕೋಪದಿಂದ Mantralaya ವನ್ನು ಬಿಡುತ್ತಾನೆ. ಇನ್ನು ಮುಂದೆ ಈ ಕಡೆ ತಲೆ ಹಾಕಿ ಮಲಗುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿ ನೇರವಾಗಿ Tirupati ಗೆ ಪ್ರಯಾಣ ಬೆಳೆಸುತ್ತಾನೆ. ಭಕ್ತಿಯೋ ಅಥವಾ ರಾಯರ ಮೇಲಿನ ಹಠವೋ ಎಂಬಂತೆ Govinda Govinda ಎನ್ನುತ್ತಾ 7 ಬೆಟ್ಟಗಳನ್ನು ಕಾಲ್ನಡಿಗೆಯಲ್ಲೇ ಹತ್ತಿ ಶ್ರೀನಿವಾಸನ ದರ್ಶನ ಪಡೆಯುತ್ತಾನೆ. ದರ್ಶನ ಪಡೆದ ನಂತರ ಅವನು ಸುಮ್ಮನೆ ಬರುವುದಿಲ್ಲ. ಒಂದು ಬಿಳಿ ಚೀಟಿಯ ಮೇಲೆ ತನ್ನ ದೂರನ್ನು ಬರೆಯುತ್ತಾನೆ. ಅದರಲ್ಲಿ ಏನು ಬರೆಯುತ್ತಾನೆ ಗೊತ್ತಾ? ಸ್ವಾಮಿ Venkateshwara, ನಾನು Mantralaya ದ ರಾಯರ ಮೇಲೆ ಅಪಾರ ನಂಬಿಕೆ ಇಟ್ಟು ವರ್ಷಗಟ್ಟಲೆ ಸೇವೆ ಮಾಡಿದೆ. Rayaru ಊರಿಗೆಲ್ಲ ಉಪಕಾರ ಮಾಡುತ್ತಾರೆ, ಎಲ್ಲರಿಗೂ ವರ ಕೊಡುತ್ತಾರೆ. ಆದರೆ ನನಗೆ ಮಾತ್ರ ಮೋಸ ಮಾಡಿದ್ದಾರೆ. ನನ್ನ ಕಷ್ಟ ಅವರಿಗೆ ಕಾಣಿಸಲಿಲ್ಲ. ನೀವೇ ಅವರ ಬಾಸ್, ನೀವೇ ಅವರನ್ನು ವಿಚಾರಣೆ ಮಾಡಬೇಕು, ನನಗೆ ನ್ಯಾಯ ಕೊಡಿಸಬೇಕು. Rayaru ಹೀಗೆ ಮಾಡಿದ್ದು ಸರಿಯೇ? ನನ್ನ ಸೇವೆಗೆ ಫಲ ಕೊಡಿಸಿ, ಇಲ್ಲದಿದ್ದರೆ ರಾಯರಿಗೆ ಶಿಕ್ಷೆ ಕೊಡಿ ಎಂದು ಬರೆದು ಆ ಚೀಟಿಯನ್ನು Tirupati ಯ ಉಂಡಿಯ ಒಳಗೆ ಹಾಕಿ ಬರುತ್ತಾನೆ. ಎಂತಹ ವಿಚಿತ್ರ ಭಕ್ತಿ ನೋಡಿ, ದೇವರ ಮೇಲೆಯೇ ದೂರು. ಅಂದು ರಾತ್ರಿ ಆ ಭಕ್ತ Tirupati ಯ ಸತ್ರದಲ್ಲಿ ಮಲಗಿರುತ್ತಾನೆ. ಮನಸ್ಸು ತುಂಬ ಅದೇ ಚಿಂತೆ, ಅದೇ ಕೋಪ. ಆಗ ಅವನಿಗೆ ಒಂದು ವಿಚಿತ್ರವಾದ, ಅದ್ಭುತವಾದ, ಮೈ ರೋಮಾಂಚನಗೊಳಿಸುವ ಕನಸು ಬೀಳುತ್ತದೆ. ಆ ಕನಸಿನಲ್ಲಿ ಒಂದು ದೈವಿಕವಾದ ನ್ಯಾಯಾಲಯ ಕಾಣಿಸುತ್ತದೆ. ಅದು ಭೂಲೋಕದ ಕೋರ್ಟ್ ಅಲ್ಲ, ದೇವಲೋಕದ ಸಭೆ. ಅಲ್ಲಿನ ಕಂಬಗಳು ಚಿನ್ನದಿಂದ ಕೂಡಿವೆ. ಆ ಕೋರ್ಟ್ನಲ್ಲಿ ನ್ಯಾಯಾಧೀಶರು ಬೇರೆ ಯಾರೂ ಅಲ್ಲ, ಹಣೆಯಲ್ಲಿ 3 ನಾಮವನ್ನು ಹಾಕಿಕೊಂಡ ಕೋಟಿ ಸೂರ್ಯರಂತೆ ಹೊಳೆಯುವ ತೇಜಸ್ವಿ ಮುಖದ ಸಾಕ್ಷಾತ್ Venkateshwara ದೇವರು. ಅವರ ಕೈಯಲ್ಲಿ ತಕ್ಕಡಿ ಇದೆ. ಅವರ ಪಕ್ಕದಲ್ಲಿ ಬ್ರಹ್ಮಾದಿ ದೇವತೆಗಳು ಕುಳಿತಿದ್ದಾರೆ. ಒಂದು ಕಡೆ ಫಿರ್ಯಾದುದಾರನಾಗಿ ಈ ಭಕ್ತ ನಿಂತಿದ್ದಾನೆ. ಇನ್ನೊಂದು ಕಡೆ ಆರೋಪಿ ಸ್ಥಾನದಲ್ಲಿ ಸಾಕ್ಷಾತ್ Mantralaya ದ Guru Raghavendra ಸ್ವಾಮಿಗಳು ನಿಂತಿದ್ದಾರೆ. ತನ್ನ ಭಕ್ತನಿಗಾಗಿ, ಅವನ ಮನಸ್ಸಿನ ಸಮಾಧಾನಕ್ಕಾಗಿ ಸ್ವತಃ ರಾಯರೇ ಬಂದು ವಿಚಾರಣಾ ಸ್ಥಾನದಲ್ಲಿ ನಿಂತಿದ್ದಾರೆ. ಇಷ್ಟೆಲ್ಲ ದೂರುಗಳಿದ್ದರೂ ಅವರ ಮುಖದಲ್ಲಿ ಮಾತ್ರ ಅದೇ ಶಾಂತವಾದ ನಗು. ನ್ಯಾಯಾಧೀಶರಾದ ಶ್ರೀನಿವಾಸರು ಭಕ್ತನನ್ನು ನೋಡುತ್ತಾರೆ. ಗಂಭೀರವಾದ ಧ್ವನಿಯಲ್ಲಿ, ಏನಪ್ಪ ನಿನ್ನ ಸಮಸ್ಯೆ? ನನ್ನ ಪ್ರಿಯ ಭಕ್ತನಾದ ರಾಯರ ಮೇಲೆ ಏಕೆ ದೂರು ಕೊಟ್ಟಿದ್ದೀಯಾ? ಅವರು ಕಲಿಯುಗದ ಕಾಮಧೇನು ಅಲ್ವಾ? ಅವರ ಮೇಲೆ ನಿನಗೇನು ಕೋಪ ಎಂದು ಕೇಳುತ್ತಾರೆ. ಆಗ ಆ ಭಕ್ತ ತನ್ನ ಕಷ್ಟವನ್ನೆಲ್ಲ ಹೇಳಿಕೊಳ್ಳುತ್ತಾನೆ. ಅಳುತ್ತಾ ವಾದ ಮಾಡುತ್ತಾನೆ. ಸ್ವಾಮಿ, ನಾನು ಇಂತಿಂಥ ದಿನಾಂಕದಂದು Mantralaya ದಲ್ಲಿ ಸೇವೆ ಶುರು ಮಾಡಿದೆ. ಇಷ್ಟು ಕಠಿಣ ವ್ರತ ಮಾಡಿದೆ. ನನ್ನ ಜೊತೆ ಬಂದವರೆಲ್ಲ ಈಗ ಸುಖವಾಗಿದ್ದಾರೆ. Rayaru ತಮ್ಮ ಬಳಿ ಬಂದವರಿಗೆಲ್ಲ ಅನುಗ್ರಹ ಮಾಡಿದ್ದಾರೆ. ಅದಕ್ಕೆ ಅಸಂಖ್ಯಾತ ಸಾಕ್ಷಿಗಳಿವೆ. ಆದರೆ ನನಗಂತೂ ಯಾವುದೇ ಫಲ ನೀಡಿಲ್ಲ. Rayaru ಭಕ್ತರ ವಿಷಯದಲ್ಲಿ ಪಕ್ಷಪಾತ ಮಾಡುತ್ತಿದ್ದಾರೆ. ನನಗೆ ನ್ಯಾಯ ಬೇಕು, ನಾನು ರಾಜನಾಗಬೇಕು ಎಂದು ಕೇಳಿಕೊಂಡಿದ್ದೆ. ಆದರೆ Rayaru ನನ್ನನ್ನು ಭಿಕ್ಷುಕನಿಗಿಂತ ಕಡೆಯಾಗಿ ನಡೆಸಿಕೊಳ್ಳುತ್ತಿದ್ದಾರೆ ಎಂದು ಜೋರಾಗಿ ವಾದಿಸುತ್ತಾನೆ. ಆಗ ಶ್ರೀನಿವಾಸ ದೇವರು ರಾಯರ ಕಡೆ ತಿರುಗಿ, ರಾಘವೇಂದ್ರರೇ, ಈ ಭಕ್ತ ಹೇಳುತ್ತಿರುವುದು ನಿಜವೇ? ನೀವು ಕರುಣಾಮಯಿಗಳು. ಎಲ್ಲರಿಗೂ ವರ ಕೊಟ್ಟು ಇವನಿಗೆ ಏಕೆ ಕೊಟ್ಟಿಲ್ಲ? ಇವನ ಸೇವೆಯಲ್ಲಿ ಏನಾದರೂ ಲೋಪವಿದೆಯೇ? ಏಕೆ ಇವನನ್ನು ಇಷ್ಟು ಸತಾಯಿಸುತ್ತಿದ್ದೀರಿ ಎಂದು ಪ್ರಶ್ನಿಸುತ್ತಾರೆ. ಆಗ Rayaru ಶಾಂತವಾಗಿ ನಗುತ್ತಾ ಕೈಮುಗಿದು ಉತ್ತರಿಸುತ್ತಾರೆ. ಅವರ ಮಾತುಗಳು ಮುತ್ತಿನಂತೆ ಇರುತ್ತವೆ. ಪ್ರಭು Venkateshwara, ಅಂತರ್ಯಾಮಿಯಾದ ನಿಮಗೆ ತಿಳಿಯದ ವಿಷಯ ಯಾವುದಿದೆ? ಆದರೂ ಕೇಳುತ್ತಿದ್ದೀರಿ, ಹೇಳುತ್ತೀನಿ. ಈ ಭಕ್ತ ಹೇಳುತ್ತಿರುವುದು ಸತ್ಯ. ನಾನು ಉಳಿದ ಭಕ್ತರಿಗೆ ಅವರು ಕೇಳಿದ್ದನ್ನೆಲ್ಲ ಕೊಟ್ಟಿದ್ದೇನೆ. ಏಕೆಂದರೆ ಅವರ ಆಸೆಗಳು ತುಂಬ ಚಿಕ್ಕದಾಗಿದ್ದವು ಮತ್ತು ಲೌಕಿಕವಾಗಿದ್ದವು. ಒಬ್ಬರಿಗೆ ಮದುವೆ ಬೇಕಿತ್ತು, ಒಬ್ಬರಿಗೆ ಕೆಲಸ ಬೇಕಿತ್ತು, ಇನ್ನೊಬ್ಬರಿಗೆ ಆರೋಗ್ಯ ಬೇಕಿತ್ತು. ಅವರ ಸೇವೆ ಆ ಫಲಕ್ಕೆ ಸಮಾನವಾಗಿತ್ತು. ಹಾಗಾಗಿ ನಾನು ತಕ್ಷಣ ಕೊಟ್ಟೆ. ಪ್ರಭು, ಈ ಭಕ್ತನ ಆಸೆ ಅಸಾಧಾರಣವಾದುದು. ಇವನಿಗೆ ಯಾವುದೇ ಸಣ್ಣ ಕೆಲಸವೋ ಅಥವಾ ಕೇವಲ ಐಶ್ವರ್ಯವೋ ಬೇಕಿಲ್ಲ. ಇವನು ರಾಜಾದಿರಾಜನಾಗಬೇಕು.
ಒಂದು ವಿಶಾಲವಾದ ಸಾಮ್ರಾಜ್ಯವನ್ನೇ ಆಳುತ್ತಾ ಸಿಂಹಾಸನದ ಮೇಲೆ ಕುಳಿತುಕೊಳ್ಳಬೇಕು ಎಂಬ ದೊಡ್ಡ ಸಂಕಲ್ಪ ಮಾಡಿದ್ದಾನೆ. Rayaru ನಗುತ್ತಾ ಮುಂದುವರಿಸುತ್ತಾರೆ, ಸ್ವಾಮಿ, ರಾಜನಾಗುವುದು ಎಂದರೆ ಅಷ್ಟು ಸುಲಭದ ಮಾತೇ? ಅಂತಹ ಉನ್ನತ ಸ್ಥಾನವನ್ನು ಅಲಂಕರಿಸಲು ಮತ್ತು ರಾಜ್ಯವನ್ನು ಆಳುವ ಶಕ್ತಿ ಪಡೆಯಲು ಅಪಾರವಾದ ಪುಣ್ಯದ ಫಲ ಬೇಕು. ಅದಕ್ಕೆ ಸಮಾನವಾದ ಸಾಧನೆ ಬೇಕು ಮತ್ತು ಅಷ್ಟೇ ಕಠಿಣವಾದ ತಪಸ್ಸು ಇರಬೇಕು. ಇವನು ಮಾಡುತ್ತಿದ್ದ ಸೇವೆಯನ್ನು ನಾನು ಮೆಚ್ಚಿದೆ. ಇವನ ಭಕ್ತಿ ಮತ್ತು ಶ್ರದ್ಧೆಯಲ್ಲಿ ಯಾವುದೇ ಕೊರತೆ ಇರಲಿಲ್ಲ. ಪ್ರಭು, ನಾನು ಇವನ ಮೇಲೆ ಕೋಪ ಮಾಡಿಕೊಂಡಿಲ್ಲ. ಅವನಿಗೆ ಆ ಸಾಮ್ರಾಜ್ಯದ ಫಲವನ್ನು ಕೊಡಲು ನಾನು ಸಿದ್ಧನಾಗಿದ್ದೆ. ಅವನ ಪುಣ್ಯದ ಖಾತೆ ಇನ್ನೇನು ತುಂಬುತ್ತಿತ್ತು. ಅವನ ಸೇವೆ ಪೂರ್ಣವಾಗಲು, ಅವನ ಹಣೆಬರಹ ಬದಲಾಗಲು ಇನ್ನೂ ಕೇವಲ 3 ದಿನಗಳು ಬಾಕಿ ಇತ್ತು. ಆ 3 ದಿನ ಅವನು ತಾಳ್ಮೆಯಿಂದ ಇದ್ದಿದ್ದರೆ ಅವನ ಸಂಕಲ್ಪ ಪೂರ್ತಿಯಾಗಿ, ಅವನ ಯೋಗ್ಯತೆ ಸಿದ್ಧವಾಗಿ ನಾನು ಅವನಿಗೆ ಆ ರಾಜಯೋಗವನ್ನು ಕರುಣಿಸುತ್ತಿದ್ದೆ. ಸೇವೆ ಪೂರ್ಣಗೊಂಡು ಫಲ ನೀಡುವ ಸಮಯ ಬಂದಿತ್ತು. ಆದರೆ ಅವನು ತಾಳ್ಮೆ ಕಳೆದುಕೊಂಡ, ಅವಸರ ಪಟ್ಟ. ಕೇವಲ 3 ದಿನಗಳ ಬಾಕಿ ಇರುವಾಗ ಸೇವೆಯನ್ನು ಅರ್ಧಕ್ಕೆ ನಿಲ್ಲಿಸಿ ನಿಮ್ಮ ಬಳಿ ದೂರು ನೀಡಲು ಬಂದಿದ್ದಾನೆ. ಈಗ ನೀವೇ ಹೇಳಿ ಪ್ರಭು, ತಪ್ಪು ಯಾರದು? ಇವನ ಅವಸರವೇ ಇವನಿಗೆ ಮುಳುವಾಯಿತು ಎಂದು ಹೇಳುತ್ತಾರೆ. ಇದನ್ನು ಕೇಳಿದ ತಕ್ಷಣ ಇಡೀ ಸಭೆ ಮೌನವಾಗುತ್ತದೆ. ಶ್ರೀನಿವಾಸ ದೇವರಿಗೆ ಆ ಭಕ್ತನ ದಡ್ಡತನಕ್ಕೆ ಬೇಸರವಾಗುತ್ತದೆ. ಅಯ್ಯೋ ಹುಚ್ಚಪ್ಪ, ಬಾಯಿಗೆ ಬಂದ ತುತ್ತನ್ನು ಕೈಯಾರೆ ಕಳೆದುಕೊಂಡಿದ್ದೀಯಲ್ಲ ಎಂದು ಅವರಿಗೆ ಅನಿಸುತ್ತದೆ. ನ್ಯಾಯಾಧೀಶರಾದ ಶ್ರೀನಿವಾಸ ದೇವರು ತೀರ್ಪು ನೀಡುತ್ತಾರೆ. ಎಲೈ ಭಕ್ತನೇ, ನಿನಗೆ ಭಕ್ತಿ ಇದೆ, ಆದರೆ ತಾಳ್ಮೆ ಇಲ್ಲ. Rayaru ನಿನಗೆ ದೊಡ್ಡ ಸಾಮ್ರಾಜ್ಯವನ್ನೇ ಕೊಡಲು ಸಿದ್ಧರಾಗಿದ್ದರು. ಹಣ್ಣು ಹಣ್ಣಾಗುವ ಸಮಯದಲ್ಲಿ ನೀನು ಕಾಯಿ ಕೀಳಲು ಹೋದೆ. ಕೇವಲ 3 ದಿನ ಕಾಯಲಾಗದ ನಿನಗೆ ರಾಜನಾಗುವ ಯೋಗ್ಯತೆ ಇದೆಯೇ? ಒಂದು ದೇಶವನ್ನು ಆಳುವ ರಾಜನಿಗೆ ಸಂಯಮ ಬೇಕು. ಗುರುವಿನ ಮೇಲೆ ನಂಬಿಕೆ ಕಳೆದುಕೊಂಡ ನಿನಗೆ ಶಿಕ್ಷೆಯಾಗಬೇಕು. ನಿನಗೆ ಬುದ್ಧಿ ಕಲಿಸಲು ಇವನಿಗೆ 100 ಚಾಟಿ ಏಟು ಕೊಡಿ ಎಂದು ಆದೇಶ ಮಾಡುತ್ತಾರೆ. ತಕ್ಷಣ ಯಮಭಟರು ಬಂದು ಆ ಭಕ್ತನಿಗೆ ಬೆನ್ನಿನ ಮೇಲೆ ಬಾರಿಸಲು ಶುರು ಮಾಡುತ್ತಾರೆ. ಕನಸಿನಲ್ಲೇ ಅವನಿಗೆ ಏಟಿನ ನೋವು ಅನುಭವವಾಗುತ್ತದೆ. ರಾಯರೇ ಕಾಪಾಡಿ, ತಪ್ಪು ಮಾಡಿದೆ, ನನ್ನನ್ನು ಕ್ಷಮಿಸಿ ಎಂದು ಕಿರುಚಿಕೊಳ್ಳುತ್ತಾನೆ. ಆ ಏಟಿನ ರಭಸಕ್ಕೆ ಅವನ ನಿದ್ದೆ ಹಾರಿಹೋಗುತ್ತದೆ. ಆಗ ಭಕ್ತನಿಗೆ ನಿದ್ದೆಯಿಂದ ಎಚ್ಚರವಾಗುತ್ತದೆ. ಮೈಯೆಲ್ಲ ಬೆವತು ಹೋಗಿರುತ್ತದೆ. ಎದ್ದು ನೋಡಿದರೆ ಅವನ ಬೆನ್ನು ನಿಜವಾಗಿಯೂ ಉರಿಯುತ್ತಿರುತ್ತದೆ. ಬಾರಿಸಿದ ಕೆಂಪು ಕಲೆಗಳು ಇರುತ್ತವೆ. ಅವನಿಗೆ ತನ್ನ ತಪ್ಪಿನ ಅರಿವಾಗುತ್ತದೆ. ಕಣ್ಣೀರು ಹರಿಯುತ್ತದೆ. ಅಯ್ಯೋ, ನಾನು ಎಂತಹ ತಪ್ಪು ಮಾಡಿದೆ! Rayaru ನನಗಾಗಿ ಕಾದು ಕುಳಿತಿದ್ದರು. ಇನ್ನು 3 ದಿನಗಳು ಇತ್ತು. ಅಷ್ಟರಲ್ಲಿ ನಾನು ಅವಸರ ಪಟ್ಟಿದ್ದೀನಲ್ಲ, ನನ್ನ ಕೈಯಾರೆ ನನ್ನ ಅದೃಷ್ಟವನ್ನು ಹಾಳು ಮಾಡಿಕೊಂಡಿದ್ದೀನಲ್ಲ. Rayaru ಎಷ್ಟು ಕರುಣಾಮಯಿಗಳು ಎಂದು ಪಶ್ಚಾತ್ತಾಪ ಪಡುತ್ತಾನೆ. ಕೂಡಲೇ ಅವನು ಸ್ನಾನ ಮಾಡಿ ಅದೇ ಕ್ಷಣದಲ್ಲಿ Tirupati ಯಿಂದ ಮತ್ತೆ Mantralaya ಕ್ಕೆ ಹೋಗುತ್ತಾನೆ. ರಾಯರ Brundavana ದ ಮುಂದೆ ಬಿದ್ದು ಸಾಷ್ಟಾಂಗ ನಮಸ್ಕಾರ ಮಾಡಿ ಕ್ಷಮೆ ಕೇಳುತ್ತಾನೆ. ರಾಯರೇ, ನಾನು ಅಜ್ಞಾನಿ, ನಿಮ್ಮ ಮಹಿಮೆ ತಿಳಿಯದೆ ನಿಮ್ಮ ಮೇಲೆ ದೂರು ಕೊಟ್ಟೆ, ನನ್ನನ್ನು ಕ್ಷಮಿಸಿ. ಇನ್ಮುಂದೆ ನಾನು ಫಲದ ಬಗ್ಗೆ ಯೋಚನೆ ಮಾಡಲ್ಲ. ನನಗೆ ರಾಜಯೋಗ ಬೇಡ, ನಿಮ್ಮ ಪಾದ ಸೇವೆ ಸಿಕ್ಕರೆ ಸಾಕು, ಜೀವ ಇರುವವರೆಗೂ ನಿಮ್ಮ ಸೇವೆ ಮಾಡುತ್ತೇನೆ ಎಂದು ಶರಣಾಗುತ್ತಾನೆ. ಆ ವ್ಯಕ್ತಿ ಅಲ್ಲಿಂದ ಮುಂದೆ ತನ್ನ ಆಸೆಯನ್ನೆಲ್ಲ ಬಿಟ್ಟು ಸಾಯುವವರೆಗೂ Mantralaya ದಲ್ಲೇ ಇದ್ದು ರಾಯರ ಸೇವೆ ಮಾಡುತ್ತಾನೆ. ಆ ಪುಣ್ಯದ ಫಲವಾಗಿ ಅವನು ಸತ್ತ ನಂತರ ಮುಂದಿನ ಜನ್ಮದಲ್ಲಿ ಮೈಸೂರು ಮಹಾರಾಜನಾಗಿ ಹುಟ್ಟುತ್ತಾನೆ. ರಾಜನಾದ ಮೇಲೂ ಕೂಡ ಅವನು ರಾಯರ ಪರಮಭಕ್ತನಾಗಿ ಮುಂದುವರಿಯುತ್ತಾನೆ. ಇದು ಇತಿಹಾಸದಲ್ಲಿ ದಾಖಲಾಗಿರುವ, ಜಾನಪದದಲ್ಲಿ ಹರಿದು ಬಂದಿರುವ ಸತ್ಯಕತೆ. ವೀಕ್ಷಕರೇ, ಈ ರೋಚಕ ಕಥೆಯಿಂದ ನಾವು ಕಲಿಯಬೇಕಾಗಿರುವುದು ಏನು ಗೊತ್ತಾ? ರಾಯರಲ್ಲಿ ನಂಬಿಕೆ ಇಟ್ಟರೆ ಅವರು ಕೊಟ್ಟೇ ಕೊಡುತ್ತಾರೆ, ಅದರಲ್ಲಿ ಸಂಶಯವೇ ಇಲ್ಲ. ನಾವು ಅಂದುಕೊಳ್ಳುತ್ತೇವೆ, ನನ್ನ ಕಷ್ಟ ತುಂಬ ದೊಡ್ಡದು, ರಾಯರಿಗೆ ಕೇಳಿಸುತ್ತಿಲ್ಲ ಅಂತ.
ಆದರೆ ರಾಯರ ಕರುಣೆಯ ಮುಂದೆ ನಮ್ಮ ಕಷ್ಟ ಒಂದು ಸಾಸಿವೆ ಕಾಳಿನಷ್ಟು ಚಿಕ್ಕದು. ಕೆಲವೊಮ್ಮೆ ದೇವರು ನಮಗೆ ಕೊಡಲು ತಡ ಮಾಡುತ್ತಿದ್ದಾರೆ ಅಂದರೆ ಅವರು ನಮಗಾಗಿ ಯಾವುದೋ ದೊಡ್ಡದನ್ನು, ನಾವು ಎಕ್ಸ್ಪೆಕ್ಟ್ ಮಾಡದ ಭಾಗ್ಯವನ್ನು ತಯಾರು ಮಾಡುತ್ತಿದ್ದಾರೆ ಎಂದು ಅರ್ಥ. ದಯವಿಟ್ಟು ತಾಳ್ಮೆ ಕಳೆದುಕೊಳ್ಳಬೇಡಿ, ಅವಸರ ಪಡಬೇಡಿ. ರಾಯರನ್ನು ಮತ್ತು ಅವರ ಹೃದಯದಲ್ಲಿರುವ ಶ್ರೀನಿವಾಸ ದೇವರನ್ನು ನಂಬಿ. ಕಾಯುವ ತಾಳ್ಮೆ ಇದ್ದರೆ ಖಂಡಿತ ನಿಮಗೆ ಜಯ ಸಿಗುತ್ತದೆ. ನಿಮ್ಮ ಪ್ರಾರ್ಥನೆಗೆ ಉತ್ತರ ಸಿಗಲು ಇನ್ನೂ ಕೆಲವೇ ದಿನಗಳು ಬಾಕಿ ಇರಬಹುದು. ಆಗಲೇ ಭರವಸೆ ಕಳೆದುಕೊಳ್ಳಬೇಡಿ. Rayaru ನಿಮ್ಮನ್ನು ಕೈಬಿಡುವುದಿಲ್ಲ. ವೀಕ್ಷಕರೇ, ರಾಯರ ಅನುಗ್ರಹ ಸದಾ ನಿಮ್ಮ ಮನೆಯಲ್ಲಿ ಇರಬೇಕು, ನಿಮ್ಮ ಮನೆಯಲ್ಲಿ ನೆಮ್ಮದಿ ಇರಬೇಕು ಎಂದರೆ ಅದಕ್ಕೊಂದು ಸುಲಭ ದಾರಿ ಇದೆ. Rayaru ತಮ್ಮ ಕೈಯಾರೆ ಬರೆದ ಅವರಿಗೆ ಅತ್ಯಂತ ಪ್ರಿಯವಾದ ಒಂದು ಗ್ರಂಥವಿದೆ. ಅದೇ ಪರಿಮಳ ಗ್ರಂಥ. Rayaru ಬರೆದ ನೂರಾರು ಗ್ರಂಥಗಳಲ್ಲಿ ಈ ಪರಿಮಳ ಗ್ರಂಥ ಮೇರು ಪರ್ವತದಂತಿದೆ. ರಾಯರಿಗೆ ಪರಿಮಳಾಚಾರ್ಯರು ಎಂಬ ಹೆಸರಿದೆ. Rayaru ಈ ಗ್ರಂಥದಲ್ಲಿ ಸದಾ ಸನ್ನಿಹಿತರಾಗಿರುತ್ತಾರೆ, ಜೀವಂತವಾಗಿರುತ್ತಾರೆ. ನಮ್ಮ ಹಿರಿಯರು ಹೇಳುತ್ತಾರೆ, ಯಾರ ಮನೆಯಲ್ಲಿ ಪರಿಮಳ ಗ್ರಂಥ ಇರುತ್ತದೋ ಅಲ್ಲಿಗೆ ಯಾವ ಆಪತ್ತುಗಳು ಬರುವುದಿಲ್ಲ, ಭೂತ ಪ್ರೇತ ಬಾಧೆಗಳು ಇರುವುದಿಲ್ಲ, ಬಡತನ ಬರುವುದಿಲ್ಲ ಎಂದು. ಒಂದು ವೇಳೆ ಕಷ್ಟಗಳು ಬಂದರೂ ರಾಯರೇ ಮುಂದೆ ನಿಂತು ದಾರಿ ತೋರಿಸುತ್ತಾರೆ. ಈಗ ರಾಯರ ಅಪ್ಪಣೆಯಂತೆ ಮತ್ತು Mantralaya ದ ಆಶೀರ್ವಾದದೊಂದಿಗೆ ಈ ಪರಿಮಳ ಗ್ರಂಥವು ಪುರಾತನ ಕಾಲದ ಅತ್ಯಂತ ಸುಂದರವಾಗಿ ಹಾಗೂ ಪವಿತ್ರವಾಗಿ ಪ್ರಕಟಗೊಂಡಿದೆ. ಈ ಗ್ರಂಥವನ್ನು ನಿಮ್ಮ ಮನೆಗೆ ತರಿಸಿಕೊಳ್ಳುವುದು ಎಂದರೆ ಕೇವಲ ಒಂದು ಪುಸ್ತಕವನ್ನು ತಂದಂತಲ್ಲ, ಸಾಕ್ಷಾತ್ ರಾಯರನ್ನೇ ನಿಮ್ಮ ಮನೆಗೆ, ನಿಮ್ಮ Pooja ಮಂದಿರಕ್ಕೆ ಬರಮಾಡಿಕೊಂಡಂತೆ. ನೀವು ಈ ಗ್ರಂಥವನ್ನು ನಿಮ್ಮ ಮನೆಯ ದೇವರ ಪೀಠದ ಮೇಲೆ ಪ್ರತಿಷ್ಠಾಪಿಸಿ, ಪ್ರತಿದಿನ ದೀಪ ಹಚ್ಚಿ, ಅರಿಶಿನ ಕುಂಕುಮ ಅರ್ಪಿಸಿ, ಭಕ್ತಿಯಿಂದ ಆರತಿ ಬೆಳಗಿ ಪ್ರಾರ್ಥಿಸಿದರೆ ನಿಮ್ಮ ಸಕಲ ಇಷ್ಟಾರ್ಥಗಳು ಖಂಡಿತ ಈಡೇರುತ್ತವೆ. ನಿಮ್ಮ ಮನೆಯಲ್ಲಿರುವ ಎಂತಹ ದೋಷಗಳಿದ್ದರೂ ಅವು ನಿವಾರಣೆಯಾಗುತ್ತವೆ. ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಕಡಿಮೆ ಇದ್ದರೆ ಈ ಗ್ರಂಥದ ಮುಂದೆ ಓದಿಸಿ, ಅವರ ಬುದ್ಧಿಶಕ್ತಿ ಚುರುಕಾಗುತ್ತದೆ. ರಾಯರ ಈ ಅದ್ಭುತವಾದ ಮತ್ತು ಅವರು ಕಲಿಸಿದ ತಾಳ್ಮೆಯ ಪಾಠ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಇದನ್ನು ರಾಯರ ಸೇವೆ ಎಂದು ಭಾವಿಸಿ ನಿಮ್ಮ ಆಪ್ತರಿಗೂ ಶೇರ್ ಮಾಡಿ. ಕಾಮೆಂಟ್ನಲ್ಲಿ ಅತ್ಯಂತ ಭಕ್ತಿಯಿಂದ ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂದು ತಪ್ಪದೇ ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.